Hi hello, welcome back to Kala vlog. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲ ಶ್ರಾವಣ ಬಂದಿತ್ತು, ಎಲ್ಲ ಹಬ್ಬಗಳು ಶುರು ಮಾಡಿಕೊಂಡ್ರು. ನಾನು ಕೂಡ ಇವಾಗ ಹಬ್ಬಕ್ಕೆ ಸ್ಯಾರಿ ತರೋಣ ಅಂತೇಳಿ ಕಲ್ಲೂರಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಖಂಡಿತ ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ನಾವು ಆಲ್ರೆಡಿ ಕಲ್ಲೂರಿಗೆ ಬಂದಿದ್ದೀವಿ. ಕಲ್ಲೂರಿನಲ್ಲಿ ಛತ್ರದಲ್ಲಿ ಅವರು ಫಂಕ್ಷನ್ನ ಮಾಡ್ಕೊಂಡು ಮಾಡ್ತಿದ್ದಾರೆ. ನಾವು ಕೂಡ ಎಲ್ಲರೂ, ನಮ್ಮ ಅಪ್ಪಾಜಿ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ ಎಲ್ಲರೂ ಸೇರಿದರು ಇವತ್ತು. ಹಾಗಾಗಿ ರಕ್ಷಾಬಂಧನ ಕೂಡ ನಡೆದೋಯ್ತು. ನನ್ನ ಮಗಳು ರಜೆ ಇರಲ್ಲ, ಅವನು ಕೂಡ ಎಸ್ ಎಲ್ ಸಿ ಓದ್ತಾ ಇರೋದ್ರಿಂದ ಬರೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ಅವನು ಸಿಕ್ಕಿದ್ದಾನೆ ಅಂತ ಹೇಳ್ಬಿಟ್ಟು ರಾಖಿನ ಕಟ್ಟಿದ್ದಾನೆ, ಕಟ್ಟಿದಳು. ಅವನಿಗೂ ಕೂಡ ತುಂಬ ಖುಷಿ ಆಯಿತು. ಅಲ್ಲಿಂದ ನಾವು ಊಟ ಎಲ್ಲ ಮುಗಿಸ್ಕೊಂಡು ಮಾತ್ರ ಕೆ ಪಿ ಕೌಶಿಕ್ಕಿಗೆ ಬಂದ್ವಿ ಫ್ರೆಂಡ್ಸ್. ನಾನು ಇದನ್ನೇನು ಕಂಪ್ಲೀಟಾಗಿ ನಾನು ಏನು ಹೇಳ್ತಾ ಇಲ್ಲ, ಅಲ್ಲೊಂದಲ್ಲೊಂದು ಮಾತುಗಳನ್ನ ಹೇಳ್ತಿದ್ದೀನಿ. ತುಂಬ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಬಂದು ರೇಷ್ಮೆ ಸೀರೆ ತುಂಬ ಚೆನ್ನಾಗಿದೆ. ಕಲೆಕ್ಷನ್ ತುಂಬ ಕಲೆಕ್ಷನ್ ಇದೆ ಫ್ರೆಂಡ್ಸ್. ಅಂದರೆ ಮಿಡಲ್ ಕ್ಲಾಸ್ ಹೆಣ್ಮಕ್ಳು, ನಮ್ಮಂಥ ಹೆಣ್ಮಕ್ಳಿಗೆ ಹತ್ತು ಇಪ್ಪತ್ತು ಸಾವಿರ ಸೀರೆಗಳನ್ನ ತೊಗೊಳೋದಕ್ಕಾಗಲ್ಲ. ಹಾಗಾಗಿ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಯೂಸ್ ಆಗಲಿ ಅಂತೇಳಿ ಇವತ್ತಿನ ವೀಡಿಯೋನ ಮಾಡ್ತಾಯಿದ್ದೀನಿ. ಇದೇನು ನಂದು ಒಂದು ಪ್ರಮೋಷನ್ ವೀಡಿಯೋ ಅಂತೇನಲ್ಲ, ಕಂಪ್ಲೀಟಾಗಿ ಹೇಳೋಕ್ಕೂ ಆಗಲ್ಲ, ನನಗೆ ಸೀರೆ ಬಗ್ಗೆ ಅಷ್ಟೇನು ಗೊತ್ತಿಲ್ಲ. ಆದರೆ ನಮ್ಮಂಥ ಹೆಣ್ಮಕ್ಳಿಗೆ ಹೇಳಿದಲ್ಲ ತೊಗೊಳೋದಕ್ಕಾಗಲ್ಲ, ಹಾಗಾಗಿ ಕಡಿಮೆ ರೇಟಲ್ಲಿ ಸೀರೆಗಳನ್ನ ತೊಗೋಬೋದು. ನಮಗೆ ಒಂದು ಒಂದೂವರೆ ಸಾವಿರದಿಂದನೂ ನಮಗೆ ಅಲ್ಲಿ ಸೀರೆಗಳು ಸಿಗುತ್ತೆ. ಈ ಸತಿ ನಾನು ರೇಷ್ಮೆ ಸೀರೆನ ತೊಗೊಳಕ್ಕೆ ಹೋಗಲಿಲ್ಲ. ಮೈಸೂರು ಸಿಲ್ಕಲ್ಲಿ ಕ್ರೇಪಲ್ಲೋ ಅಥವಾ ನೋಡೋಣ ಒಂದು ನನ್ನ ಬಜೆಟ್ಟಿಗೆ ಹೇಗಿರುತ್ತೆ ಅನ್ನೋದನ್ನ ಹೋಗಿ ಅಂದ್ಕೊಂಡು ಅಲ್ಲಿಗೆ ಹೋಗಿದ್ದೀನಿ. ಈ ಸಲ ಮೈಸೂರು ಸಿಲ್ಕಲ್ಲಿ ತೆಗಿತಾ ಇದ್ದೀನಿ. ಇದೆಲ್ಲ ಬಂದು ನಮಗೆ ಎರಡೂವರೆ ಮೂರು ಸಾವಿರದ್ದು. ಈಗ ತೋರಿಸ್ತಾ ಇದ್ದಾರಲ್ಲ, ಇದು ಬಂದು ನಮಗೆ ಎರಡು ಸಾವಿರದ ಎಂಟುನೂರ ಏನೋ ಹೇಳಿದ್ರು, ಚಿಲ್ಲರೆ ಎಂಟುನೂರ ಐವತ್ತೋ ಏನೋ ಹೇಳಿದ್ರು. ಇದು ಇರಲಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಅನಿಸುತ್ತೆ. ಇದು ಬಂತು ಪಿಂಕ್ ಕಲರು ಎರಡೂವರೆ ಸಾವಿರ, ತುಂಬ ಚೆನ್ನಾಗಿದೆ. ಅಂದರೆ ನಮ್ಮ ಕಲ್ಲೂರಿನಲ್ಲಿ ಒಳ್ಳೊಳ್ಳೆ, ಅಂದರೆ ಅಲ್ಲಿ ಪ್ಯೂರ್ ಸಿಗಲ್ಲ ಅಂತಾರೆ, ಖಂಡಿತ ತಪ್ಪು ಫ್ರೆಂಡ್ಸ್, ಕೈಮಗ್ಗದ್ದು ಅಲ್ವಾ, ಹಾಗಾಗಿ ಪ್ಯೂರು ರೇಷ್ಮೆ ಸೀರೆಗಳು ಸಿಗ್ತವೆ. ಅಂದರೆ ನಮಗೆ ರೇಟಿಗೆ ತಕ್ಕನಂತೆ. ಈಗ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು ನನಗೆ, ಅಲ್ಲೆಲ್ಲ ಮೋಸ ಅಂತ ಹೇಳ್ಬಿಟ್ಟು. ಖಂಡಿತ ಇಲ್ಲ, ಯಾಕೆಂದರೆ ನಮಗೆ ನಾವು ಎಷ್ಟು ಬೆಲೆಯಲ್ಲಿ ತೊಗೊತೀವೋ ಅಷ್ಟು ಅಲ್ವಾ ಫ್ರೆಂಡ್ಸ್. ಈಗ ಸಾವಿರಕ್ಕೆ ತೊಗೊಂಡ್ರೆ ಅದ್ರ ತಕ್ಕಂತೆ ಸೀರೆ ಇರುತ್ತೆ, ಐವತ್ತು ಸಾವಿರಕ್ಕೆ ತೊಗೊಂಡ್ರೆ ಅದ್ರ ತಕ್ಕನಂತೆ ಸೀರೆನ ಅಲ್ಲಿ ನೇಯ್ದಿರ್ತಾರೆ. ಅಂದರೆ ಬಡವ್ರ ಹೆಣ್ಮಕ್ಳು ಕೂಡ ನಾವು ಎಲ್ಲರಂತೆ ಇರ್ಬೋದು ಅನ್ನೋಕ್ಕೋಸ್ಕರ ಸ್ಯಾರಿಗಳನ್ನ ಕಡಿಮೆ ರೇಟಿಂದನೂ ಸೀರೆಗಳು ಅಲ್ಲಿ ಸಿಗ್ತವೆ. ಅಂದರೆ ಎಲ್ಲ ಕಡೆ ಕಲೆಕ್ಷನ್ನು ಅಂತಂಥ ಕಲೆಕ್ಷನ್ ಸಿಗಲ್ಲ, ಈ ರೀತಿ ಕಲೆಕ್ಷನ್ಗಳು. ಇದು ಬಂದು ಟಿಶ್ಯೂ ಸ್ಯಾರಿ ಟೈಪಲ್ಲಿ ತುಂಬ ಸ್ಮೂತಲ್ಲಿ ಟಿಶ್ಯೂ ಸ್ಯಾರಿನ ಇದೆ. ಇದು ಬಂದು ಮೂರು ಸಾವಿರನೇನೋ ಹೇಳಿದ್ರು. ಇದು ನೆಕ್ಸ್ಟು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಸತಿ ಮೈಸೂರು ಸಿಲ್ಕಲ್ಲಿ ಮನಸ್ಸು ಹೋಗ್ಬಿಟ್ಟಿದೆ ನನಗೆ. ಹಂಗಾಗಿ ಒಂದು ಲಕ್ಷ್ಮಿಗೊಂದು ಉಡ್ಸೋಣ ಅಂತ ಹೇಳ್ಬಿಟ್ಟು ಒಂದು ಮೈಸೂರು ಸಿಲ್ಕ್ ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ನಾನು ಹಿಂದೆ ನೆಕ್ಸ್ಟ್ ಹಿಂದೆ ಮುಂದೆ ನಾನು ಯಾವ್ದು ತೊಗೊಂಡೆ ಆದರೂ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಹಾಕಿರ್ತೀನಿ.
ನೋಡ್ತಾ ಇರಿ. ಖಂಡಿತ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವೆಲ್ಲ ಬಂದು ಜಾರ್ಜೆಟ್ ಸೀರೆ ಅಂತ ಹೇಳಿ ತೋರಿಸಿದ್ರು. ಇದು ಕೂಡ ಕನೆಕ್ಷನ್ ಇಷ್ಟ ಆಯಿತು ನನಗೆ. ಇದು ಈ ರೀತಿಲೂ ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಕಲೆಕ್ಷನ್ನು ಮತ್ತು ಮುಂದೆ ನೋಡೋಣ. ಮತ್ತು ಈ ಇಲ್ಲಿ ಕಾಟನ್ ಸ್ಯಾರಿಗಳು, ಡಿಸೈನರ್ ಸ್ಯಾರಿಗಳು ಎಲ್ಲದೂ ಒಂದು ನಮ್ಮ ಕೈಗೆಟುಕುವಂಥ ಬೆಲೆಯಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇದೆಲ್ಲ ಒಂದು ಆರುನೂರು ಏಳ್ನೂರಿಂದ ಸ್ಟಾರ್ಟ್ ಆಗುತ್ತೆ. ಒಟ್ಟಿಗೆ ಐದು ಸಾವಿರ ಮೂರು ಸಾವಿರ ತನಕ ಫ್ಯಾನ್ಸಿ ಸೀರೆಗಳು, ಕಾಟನ್ ಸೀರೆಗಳು, pure cotton sari, smooth cotton ಸ್ಯಾರಿಗಳು, ಎಲ್ಲ ರೀತಿ ವೆರೈಟಿ ವೆರೈಟಿ ಸೀರೆಗಳು ಸಿಗುತ್ತೆ. ಆದರೂ ಕೌಶಿಕ್ಕಲ್ಲಿ ನೀವು ಹೋಗಿ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಇದೆ. ಅಂದರೆ ಒಳ್ಳೊಳ್ಳೆ ಡಿಸೈನ್ ಡಿಸೈನ್ ಕಲೆಕ್ಷನ್ ಸಿಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಇದು ನಾನು ಮನೆಗೆ ಬಂದು ನೋಡಿ ಈ ರೀತಿ ಎರಡು, ಒಂದು ಮೈಸೂರು ಸಿಲ್ಕು, ಅದು ಕಾಂಬಿನೇಷನು ಕಪ್ಪು ಬಾ ಬಾರ್ಡ್ರು ಅಂತ ಕಾಣಿಸುತ್ತೆ. ಅದು ಅದು ಕಪ್ಪು ಅಲ್ಲ, ಕಪ್ಪು ನೀಲಿ ಥರ ಬರುತ್ತೆ. ಆದರೆ ದೇವ್ರಿಗೆ ಉಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಜಾರ್ಜೆಟಲ್ಲಿ ನಾನು ಒಂದು ಸ್ಯಾರಿನ ಪರ್ಪಲ್ ಕಲರಲ್ಲಿ ತೊಗೊಂಡೆ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಖಂಡಿತ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ಸ್ ಕೊಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ಸಲ್ಲಿ ಹಾಕಿ. ಖಂಡಿತ ನನಗೆ ಈ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಇವತ್ತು ಖಂಡಿತ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. Thank you. Next ವಿಡಿಯೋಲಿ ಸಿಗೋಣ. Bye bye, take care.